Freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣಿ. ಪುಟ್ಟ ಬಾಲಕನ ಅದ್ಭುತವಾದ ಡೈಲಾಗ್ ಡ್ಯಾನ್ಸ್. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಬೀರೇಶ್ವರ ದೇವರ ಕಾರ್ತಿಕೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಯುವ ಸಂಭ್ರಮ ಕಾರ್ಯಕ್ರಮದಲ್ಲಿ ಶಿರಹಟ್ಟಿ ತಾಲೂಕಿನ ಗೋವನಕೊಪ್ಪ ಗ್ರಾಮದ ಪ್ರೀತಂ ಎಂಬ ಆರು ವರ್ಷದ ಪುಟ್ಟ ಬಾಲಕನ ಖಡಕ್ ಡೈಲಾಗ್ಸ್ ಮತ್ತು ಡ್ಯಾನ್ಸ್ಗೆ ಮನಸೋತ ಕಲಾಪ್ರೇಮಿಗಳು.
ಬಂದೇನೆ, ಅದಕ್ಕೆ ಎಲ್ಲಾರ್ದು ನನ್ನ ನಮಸ್ಕಾರ. ತಂದೆ ನಕರೆ ಸಹಕಾರ, ತಾಯಿ ನಕರೆ ಮಮಕಾರ, ಮಗು ನಕರೆ ಚಮತ್ಕಾರ. ನಿಮ್ಮ ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಪ್ರೀತಮ್, ನಮ್ಮ ತಂದೆನ ಹೆಸರು ದೇವಪ್ಪ, ನಮ್ಮ ತಾಯಿನ ಹೆಸರು ದೇವಕ್ಕ. ನಮ್ಮ ಅಡ್ರೆಸ್ಸು ಕಬ್ಬೇರಲ್ಲಿ, ನಮ್ಮ ಜಿಲ್ಲಾ ಗದಗ, ನಮ್ಮ ಪೋಸ್ಟ್ ಕೋವನೂರು, ನಮ್ಮೂರು ಗೋವನಕೊಪ್ಪ. ತಾಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ಕೊಡುವಷ್ಟು ಸಖ್ಯನು ನನಗೆ ಇಲ್ಲಿ ಕಟ್ಟೆಲೆ ಮಾಡುವ ಅಧಿಕಾರ ಇರುವುದು ನಮಗ. ನಿಮ್ಮ ಅಭಿಮಾನ ನಿನ್ನಂತ ಕಜ್ಜನ ನಂಗೆ ಗೊತ್ತೈತಿ. ಇದು ಕೆಚ್ಚರ ಕವಿಗಳ ಬೀಡೈತಿ, ಅಂಜಿಕೆ ಮರಿದ ನಾಡೈತಿ, ಕಿತ್ತೂರು ದೇಶ ಸ್ವಾಭಿಮಾನದ ಗೂಡೈತಿ. ಇಂಥ ನಾನಾಗ ನೀ ಬಿ ಜೀವ ಭಯ ತೋರಿಸ್ತೆ. ಬದುಕಾಸೆ ನಮಗಿದ್ದಂಗಿಲ್ಲ, ಉಲ್ಸಾಸೆ ನನಗಿಲ್ಲ. ಹರ ಹರ ಮಹಾದೇವ, ಜೈ ರಾಯಣ್ಣ. ಗುಂಡಗೇರಿ ಮಾಡೋರ ಮುಂದೆ ಗಾಂಧಿಗೇರಿ ಕೆಲ್ಸಕ್ ಬರಲ್ಲ, ಬಚ್ಚನ್ಗಿರಿ ತೋರಿಸ್ಬೇಕಷ್ಟೇ. ನಾ ಕೊಳಗಿದ್ದಾಗ ಮಾತ್ರ ಜೆಂಟಲ್ಮ್ಯಾನ್, ಕೋಪ ಬಂತ ಅಂದ್ರೆ ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡ್ ಬಾರ್ಸೋ ಬಚ್ಚನ್. ಖುಷಿಯಾಗಿದ್ದಾಗ ದೇವರು ಎಂತೆಂತ ಸೃಷ್ಟಿ ಮಾಡಿರ್ತಾನೆ, ಕೋಪ ಬಂದಾಗ ಮಾತ್ರ ನಮ್ಮಂತ ಸೃಷ್ಟಿ ಮಾಡಿರ್ತಾನೆ. ನೀ ಕರೆದ್ರೆ ಬರೀ ಹತ್ತು ಜನ, ನಾ ಕರ್ಲಿಲ್ಲ ಅಂದ್ರೆ ಇಷ್ಟು ಜನ. ನಿಮಗೆ ಕರೆದ್ರೆ ಇಡೀ ಕರ್ನಾಟಕನೇ ನಂಗೆ ಆಶೀರ್ವಾದ ಮಾಡ್ತೈತಿ.